ಸೊ ಇದು ಆಗಿದ್ದೇನು ಯಾವಾಗ ಅಂದರೆ ಎರಡು ಸಾವಿರದ ನಾಲ್ಕರಲ್ಲಿ ಈ ಬೆಂಗಳೂರಿಗೆ ಬಂದ ನಂತರ ಎರಡು ಸಾವಿರದ ನಾಲ್ಕರಲ್ಲಿ ಆ ಇನ್ಸಿಡೆಂಟ್ ಆಯಿತು. ಯಾವಾಗ ಇವನು ತೆಗೆದುಬಿಟ್ಟು ಎಲ್ಲ ಕಳಿಸಿದಾಗ ನಮ್ಮನ್ನು ಕರೆಸಿಬಿಟ್ಟು ನಮ್ಮ ಮಾತುಗಳು ಕೇಳೋಕ್ಕೆ ತಯಾರಿಲ್ಲ ಅವರು. ಆಮೇಲೆ ನಾನು ಅಷ್ಟೆಲ್ಲ ಟಾರ್ಗೆಟ್ ಮಾಡಿ ನಾನು ಅಚೀವ್ ಮಾಡಿರೋದು ಇವ್ರಿಗೆ ಹೇಳಿದರೆ ಇವರು ಕೂಡ ಕಮಿಷನರ್ ಹತ್ರ ಹೋಗಿ ಮಾತಾಡೋಕ್ಕೆ ತಯಾರಿಲ್ಲ. ಸಾರ್, ಇದು ನಾವು ಮಾಡಿದ್ದಲ್ಲ, ನಾನು ಸೈನ್ ಇರಬೇಕಲ್ಲ, ನಾನು ಸಹಿ ಇಲ್ಲ, ಏನಿಲ್ಲ. ಆ ದಿನ ನಾನು ಚೆಕ್ ಪೋಸ್ಟಲ್ಲಿ ನಾನು ಅಟೆಂಡೆನ್ಸ್ಗೂ ಸೈನ್ ಹಾಕಿಲ್ಲ. ಈಗ ಎಷ್ಟೇ ಹೇಳಿದ್ರು ಕೂಡ ಯಾರು ಪರಿಗಣಿಸ್ಲೇ ಇಲ್ಲ. ಆವಾಗ ಏನು ಮಾಡಿದ್ರು, ಎನ್ಕ್ವೈರಿಗೆ ಇಟ್ಟರು. ಎನ್ಕ್ವೈರಿಗೆ ಇಟ್ಬಿಟ್ಟು ನಾವು ಸಸ್ಪೆನ್ಷನ್ ಆದ್ವಿ. ಎನ್ಕ್ವೈರಿಗೆ ಹಾಕಿದರೆ ಆ ಎನ್ಕ್ವೈರಿಗೆ ಬರ್ತಕ್ಕಂಥವ್ರು ಎಷ್ಟೋ ಜನ ಈ ಡಿಪಾರ್ಟ್ಮೆಂಟ್ಗೂ ಅವರು ರಿಟೈರ್ಡ್ ಜಡ್ಜಸ್ ಅಂತ ಬರ್ತಾರೆ, ಪ್ಯಾನಲ್ಗಿರ್ತಾರೆ ಇವರು. ಈ ಪ್ಯಾನಲ್ಗಿರೋರು ಹೆಂಗೆ ಅಂದರೆ ಅವ್ರ ತೀರಿ ಕೆಲವ್ರದ್ದು, ಅವ್ನು ತಪ್ಪು ಮಾಡಿರಲಿ ತಪ್ಪು ಮಾಡ್ದಲೇ ಇರಲಿ, ನನಗೆ ತಿಳಿದ ಮಟ್ಟಿಗೆ ಇದು ಸಾಬೀತಾಗಿದೆ ಅಂತ ಬರೆದು ಬಿಡ್ತಾರೆ ಅವ್ರು. ಅವ್ರಿಗೆ ನಿಯತ್ತಿಲ್ಲ, ಯಾಕೆಂದ್ರೆ ಇನ್ನೊಂದು ಕೇಸ್ ಕೊಡ್ಲಿ ಅಂತ. ಅವ್ರಿಗೊಂದು ಕೇಸ್ ಸಿಗೋಕ್ಕೋಸ್ಕರ, ಅವ್ರಿಗೆ ಕೇಸ್ ಸಿಕ್ಕಿದ್ರೆ ಒಂದು ಐವತ್ತು ಸಾವಿರ ಒಂದು ಲಕ್ಷ ಸಿಗುತ್ತೆ ಅವ್ರಿಗೆ, ಅಂದರೆ ಸಿಟ್ಟಿಂಗಿಗೆ ಮತ್ತು ಇಷ್ಟಕ್ಕೆ ಅಂತ ಎನ್ಕ್ವೈರಿಗೆ. ಅವನು ನಾವು ಹೇಳಿದ್ದೀವಿ, ಅಲ್ಲ ಸರ್ ನಮ್ಮದು ದಾಖಲೆನಲ್ಲಿ ನಮ್ಮದು ಮೂಲ ಪ್ರತಿ ಇಲ್ಲ ನಮ್ಮ ಹತ್ರ, ನೀವು ಪ್ರೊಡ್ಯೂಸ್ ಮಾಡಿ ಮೂಲ ಪ್ರತಿ, ನಾವು ಕದ್ದಿದ್ದೀವಿ ಅನ್ನೋಕ್ಕೆ ಮೂಲ ಪ್ರತಿ ಬೇಕಲ್ಲ, ಇಲ್ಲ. ಆಮೇಲೆ ಡೂಪ್ಲಿಕೇಟ್ ಇಲ್ಲ, ಟ್ರಿಪ್ಲಿಕೇಟ್ ಇಲ್ಲ, ಬರೀ ಜೆರಾಕ್ಸ್ ಮೇಲೆ ಹೆಂಗೆ ಮಾಡ್ತೀರಿ ಅಂತ ಎಷ್ಟು ವಾದ ನನಗೆ ತಿಳಿದ ಮಟ್ಟಿಗೆ ಸಾಬೀತಾಗಿದೆ. ಏನು ಮಾಡ್ತೀರಿ ಇದಕ್ಕೆ? ಈಗೆಲ್ಲ ಆಯಿತು. ನಾವು ಎಷ್ಟು ಹೇಳಿದ್ರು ಯಾರು ನಮ್ಮದು ಪ್ರೇ ಪರಿಗಣಿಸ್ಲಿಲ್ಲ. ಅದು ನಡೀತಾ ಇತ್ತು. ಅಲ್ಲಿಂದ ತಗೊಂಡೋಗಿ ನನಗೇನು ಮಾಡಿದ್ರು, ಸಸ್ಪೆನ್ಷನ್ನಿಂದ ರಿಲೀಸ್ ಮಾಡಿ ಗುಲ್ಬರ್ಗಕ್ಕೆ ಹಾಕಿದ್ರು. ನೋಡಿ ಸರ್, ಕೆಲಸ ಮಾಡೋರಿಗೆ ಯಾವ ಥರ ಇದೆ ಸರ್ಕಾರ ಅಂದರೆ ಅಧಿಕಾರಿಗಳು. ತಗೊಂಡೋಗಿ ಗುಲ್ಬರ್ಗಕ್ಕೆ ಹಾಕಿದ್ರು ನನಗೆ ಪ್ರೊಫೆಷನಲ್ ಟ್ಯಾಕ್ಸ್ ಅಂತೇಳಿ. ಅಲ್ಲಿ ಹೋದರೆ ಏನು ಬಿಸಿಲು, ಜನವರಿ ತಿಂಗಳು ಎರಡು ಸಾವಿರದ ಐದಕ್ಕೆ ಅಲ್ಲಿಗೆ ಪೋಸ್ಟಿಂಗ್ ಆಯಿತು. ಎಲ್ಲಿಗೆ? ಗುಲ್ಬರ್ಗಕ್ಕೆ. ಅಲ್ಲಿ ಹೋದ್ರೆ ರೈಲ್ವೆ ಸ್ಟೇಷನ್ ಪಕ್ಕ ಎಡಗಡಿಗೆ ಆಫೀಸು ಗುಲ್ಬರ್ಗದಲ್ಲಿ. ಏನು ಎಲ್ಲ ಈ ಆ ಬಸ್ ಸ್ಟ್ಯಾಂಡಲ್ಲಿ ಎಲ್ಲ ದುರ್ವಾಸನೆ ಬರ್ತಾ ಇದೆ. ಅಷ್ಟೊಂದು ದುರ್ವಾಸನೆ. ಯಾವನ್ ಹೋದವನು ಬಂದವನು ಎಲ್ಲ ಹೊರಗಡೆಗೆ ಹೋಗೋದೆ. ಹೋಗೋ ದಾರಿನಲ್ಲಿ ಮೂಗು ಮುಚ್ಕೊಂಡು ಹೋಗ್ಬೇಕು. ಹೋದಿದ್ದ ದಿನನೇ ಫಸ್ಟ್ ನೋಡಿದೆ, ಇದೆಂಥ ಅವ್ಯವಸ್ಥೆ ಅಪ್ಪ ದೇವ್ರೆ, ಇಷ್ಟು ಜನ ಆಫೀಸರ್ ಇದ್ದಾರೆ, ಜಾಯಿಂಟ್ ಕಮಿಷನರ್ ಇದ್ದಾರೆ, ಡಿ ಸಿಗಳಿದ್ದಾರೆ, ಹೋಗೋ ದಾರಿನಲ್ಲಿ ಮೂಗು ಮುಚ್ಕೊಂಡು ಹೋಗ್ಬೇಕಂತ ಅಲ್ಲಿರ್ತಕ್ಕಂಥ ತಹಸೀಲ್ದಾರ್ಗೆ, ಎ ಸಿಗೆ, ಡಿ ಸಿಗೆ, ಕಾರ್ಪೊರೇಷನ್ ಕಮಿಷನ್ಗೆ ಎಲ್ಲ ಅರ್ಜಿ ಬರೆದ್ಬಿಟ್ಟೆ. ಏನ್ರಿ ಇದು, ನಾವು ಹೋಗ್ಬೇಕಾ ಬೇಡ, ಏನು ಇದೇನು ಸರ್ಕಾರದ, ಏನಿದು ಬಸ್ ಸ್ಟ್ಯಾಂಡ್ ಹಾಗೆ ಹೀಗೆ ಅಂತ ಬರ್ದೆ. ಬರೆದ ಮೇಲೆ ಎಲ್ಲ ಹೆಚ್ಚಿಗೆ ಯಾರಪ್ಪ ಇದು ಅಂತೇಳಿ ಅಲ್ಲಿಂದ ಎಲ್ಲ ಕ್ಲೀನ್ ಮಾಡಿಸಿಸ್ಬಿಟ್ರು. ವಾಸನೆ ಸರ್. ಅಲ್ಲಿಂದ ನಾನು ತುಂಬ ದುಃಖ ತಪ್ತನಾಗಿದ್ದೆ. ನಾನು ಇಷ್ಟು ಕೆಲಸ ಮಾಡಿನೂ ಇಲ್ಲಿ ಬರಬೇಕು. ನಾನು ರಾಜ ಇದು we are S ಕೊಡೋಣ ಅಂದರೆ ಎನ್ಕ್ವೈರಿ ಇದೆ, we are S ಇಲ್ಲ, ಕೊಡೋಕೆ ಬರಲ್ಲ. ಈಗ ನಾನು ಕೆಲಸ ಮಾಡೋಣ ಅಂದರೆ ಇಂಥ ಸ್ಥಿತಿಗೆ ಇದ್ದೀನಿ, ಇಲ್ಲಿಂದ ನಾನು ಹೋಗ್ಬೇಕು.
ಗುಲ್ಬರ್ಗಕ್ಕೆ ವಾರಕ್ಕೆ ಹತ್ತು ದಿನ, ಹದಿನೈದು ದಿನ, ತಿಂಗಳಿಗೊಮ್ಮೆ ಹೋಗ್ಬೇಕು. ಅಲ್ಲಿಂದ ತಿರುಗಿ ವಾಪಸ್ ಬರಬೇಕು. ಈಗ ಟ್ರೈನ್ ಜರ್ನಿ ಅತ್ಯಂತ ಕಷ್ಟದಾಯಕವಾದ ದಿನಗಳನ್ನು ನಾನು ಆ ಗುಲ್ಬರ್ಗದಲ್ಲಿ ಕಳೆದೆ. ಅಲ್ಲಿ ಇಲ್ಲಿ ಯಾರ್ಯಾರು ತಪ್ಪು ಮಾಡಿ ಸಸ್ಪೆಂಡೋ ಇನ್ನೊಂದು ಆದವ್ರಿಗೆಲ್ಲ ಅಲ್ಲಿ ಹಾಕ್ತಾರೆ. ಅದು ಅಂಡಮಾನ್ ನಿಕೋಬಾರಲ್ಲಿ ಜೈಲಿದ್ದಂಗೆ ಆಫೀಸರ್ಸ್ಗೆ. ಇಲ್ಲಿ ಯಾರೇ ಬೆಂಗಳೂರು ಸೌತ್ ಏನೇ ಮಾಡಲಿ ಅಲ್ಲಿ ತಗೊಂಡೋಗಿ ಹಾಕೋದು. ಈಗ ಹಾಕಿದಾಗ ಅಲ್ಲಿ ನಮ್ಮನ್ನ ಜೈಲಿಂದ ಬಿಡುಗಡೆ ಆದವ್ರ ಥರ ನಮ್ಮನ್ನು ನೋಡೋದಲ್ಲಿ ಏನೋ ಒಂದು ಅಯ್ಯೋ ಅಲ್ಲಿ ಕದ್ದವನಂತೆ, ಈಗ ಮಾಡೋನಂತೆ. ಅಲ್ಲಿ ಹೋದ್ರೆ ಯಾರೇ ಇರಲಿ, ಪ್ರಾಮಾಣಿಕರಿರ್ಲಿ ಕಳ್ಳರಿರ್ಲಿ, ಅವ್ರು ನೋಡೋದಂಗೆ. ಸರಿ, ಈ ಥರ ನೋಡ್ಕೊಂಡು ಅಲ್ಲಿದ್ದಾಗ ನಮ್ಮನ್ನು ನೋಡೋ ವಿಚಾರನೇ ಬೇರೆ. ನಾನೇನು ಪ್ರೊಫೆಷನಲ್ ಟ್ಯಾಕ್ಸ್, ನನಗೆ ಬೀದರು ಗುಲ್ಬರ್ಗ ಇದೆಲ್ಲ ಕೊಟ್ಟಿದ್ರು. ಈಗ ನಮ್ಮದು ನಮಗೆ ಆಗೋಗಿದೆ. ಏನು ಅಲ್ಲಿ ಪ್ರೊಫೆಷನಲ್ ಟ್ಯಾಕ್ಸ್ ಇರೋದು ಕಟ್ತಾರೆ, ಯಾವುದೋ ಒಂದು ಇಲ್ಲ ಅಂದಾಗ ಹೋಗ್ಬೇಕು. ಅಲ್ಲೆಲ್ಲ ಕಡಿಮೆ ಸ್ಯಾಲ್ರಿ, ಆದರೂ ಕರ್ತವ್ಯ ಒಂದು ಪೋಸ್ಟ್ ಇದೆ, ಪ್ರೊಫೆಷನಲ್ ಟ್ಯಾಕ್ಸ್ ಆಫೀಸ್ ಅಂತಾನೆ ಸಪ್ರೇಟ್ ಇತ್ತು. ನೋಡ್ತಾ ಇದ್ದೆ, ನಮ್ದೇನು ಕಲೆಕ್ಷನ್ ಇತ್ತು ಮಾಮೂಲಿ ಮಾಡ್ತಿದ್ದೆ. ಅಲ್ಲಿಂದ ಹೀಗೆ ನನ್ನ ಜರ್ನಿ ನಡೀತು. ಆರು ತಿಂಗಳ ಕಾಲ ಇದ್ದೆ. ಆರು ತಿಂಗಳ ಕಾಲ ನಾನು ಅಲ್ಲಿರುವಾಗ ಈ ಅರಳಪ್ಪ ಅಂತ ಪ್ರೆಸ್ ಕ್ಲಬ್ಗೆ ಬರ್ತಿದ್ರು. ಅವ ನನಗೆ ಸ್ನೇಹಿತ, ಅವನಿಗೆ ಯಾವಾಗಲೂ ಏನಾದ್ರು ಕೇಳಿದ್ರೆ ಕೊಡ್ತಿದ್ದೆ. ಒಂದಿನ ನನಗೆ ಸುಮ್ಮನೆ ಕೇಳ್ದ, ಏನಾದ್ರು ದುಡ್ಡು ಬೇಕಾದ್ರೆ ತಗೋ ಅಂತ. ಯಾಕಪ್ಪ ಅಂದೆ. ಏ ನನ್ನ ಹತ್ರ ಇದೆ ದುಡ್ಡು, ನಿನ್ಗೆ ಎಷ್ಟು ಬೇಕು ಹೇಳು, ಅದು ಟ್ರಾನ್ಸ್ಫರ್ ಆಗಿ ಬಾ. ಏನಿಲ್ಲ, ನಾನು ಟ್ರಾನ್ಸ್ಫರ್ ಆಗ್ಬೇಕು ಅದಕ್ಕೆ ನೋಡ್ತಾ ಇದ್ದೀನಿ ಅಂತ. ಆಯಿತು ಅಂತೇಳಿ ಕೊನೆಗೆ ಈ ಪೊನ್ನಪ್ಪ ಸರ್ ಮೂಲಕ ಅಲ್ಲಿ ಇವ್ರು ಸಿಕ್ಕಿದ್ರು. ಯಾರು, ಸಿದ್ದರಾಮಯ್ಯನವರ, ಅವ್ರು ಮಂಗಳೂರು ಡಿ ಸಿ ಆಗಿದ್ ಅಲ್ಲ, ರಾಮನಗರ ಡಿ ಸಿ ಆಗಿದ್ದರು ಪುಟ್ಟಸ್ವಾಮಿ ಗೌಡ್ರು. ಅವರೇ ಅಲ್ಲಿ ಇದ್ದರು, ಹೋಗಿ ಪರಿಚಯ ಮಾಡಿದ್ರು. ಸರ್ ಹಿಂಗಾಗಿದೆ, ನನ್ನ ಸ್ನೇಹಿತರು ನೋಡಿ ಅಂತ. ಆಯಿತು, ಅದನ್ನು ರೆಪ್ರೆಸೆಂಟೇಷನ್ ಕೊಟ್ಟಿದ್ರು, ಹೌದು ಅಂತ ರೆಫರೆನ್ಸ್ ಕೊಟ್ಟೆ. ಓಕೆ ಅಂದ್ರೆ ಒಂದು ರೂಪಾಯಿ ತಗೊಳ್ಳೋದು ಅವ್ರು ಕೆಲಸ ಮಾಡಿಕೊಟ್ರು. ಇವ್ರು ಬಂದಿದ್ರು, ಇವ್ರ ಮನೆ ಪಕ್ಕನೇ ಸ್ವಲ್ಪ ದೂರ. ಅಲ್ಲಿಂದ ಆರು ತಿಂಗಳೇ ಟ್ರಾನ್ಸ್ಫರ್ ಆಗಿ ಬಂದೆ. ಟ್ರಾನ್ಸ್ಫರ್ ಆಗಿ ಬಂದರೆ ನನಗೆ ಶೇಷಾದ್ರಿಪುರಂ ಮೊದಲಿದ್ನಲ್ಲ ಅಲ್ಲೇ ಹಾಕಿದ್ರು. ಅಷ್ಟೊತ್ತಿಗೆ ಅವಾಗಲೇ ವ್ಯಾಟ್ ಬಂದಿತ್ತು. ವ್ಯಾಟ್ ಅಲ್ಲಿ ಡೆಟ್ ಮ್ಯಾನೇಜ್ಮೆಂಟ್ ಅಂತ ಇಲ್ಲಿ. ಈ ಡೆಟ್ ಮ್ಯಾನೇಜ್ಮೆಂಟು ಅವ್ಯವಸ್ಥೆ ಹೆಂಗೆ ಅಂದರೆ, ಅಲ್ಲಿಂದ ನಾನು ಬಂದೆ. ಈ ಡೆಟ್ ಮ್ಯಾನೇಜ್ಮೆಂಟ್ ಅಂತ ಇಲ್ಲಿ ಏನಂದ್ರೆ, ಯಾರ್ಯಾರು ತೆರಿಗೆ ವಂಚನೆ ಮಾಡಿದ್ದು ಅಸೆಸ್ಮೆಂಟ್ ಮಾಡಿರ್ತಾರೆ, ಅವ್ರು ಸಕಾಲದಲ್ಲಿ ಬಂದು ಅಟೆಂಡ್ ಆಗಿರಲ್ಲ, ಅಲ್ಲಿ ಇಂಡಸ್ಟ್ರಿಗಳಿರಲ್ಲ, ಅಂಗಡಿಗಳಿರಲ್ಲ, ಅವ್ರ ತೆರಿಗೆ ಬ್ಯಾಲೆನ್ಸ್ ಇರ್ತವೆ. ಈ ಬ್ಯಾಲೆನ್ಸ್ ತೆರಿಗೆವು ಫೈಲ್ಸ್ಗಳೆಲ್ಲ ಒಂದು ಗ್ರೂಪ್ ಮಾಡಿ, ನಾನು ಸಿಕ್ಕಿಬಿದ್ನಲ್ಲ ಪನಿಷ್ಮೆಂಟ್ ಮ್ಯಾನ್, ತಗೊಂಬಂದು ಎಲ್ಲ ತಗೊಂಬಂದು ನನ್ನ ಹತ್ರ ದಂಪ್. ಅಲ್ಲಿ ನೋಡಿದ್ರೆ ದೊಡ್ಡ ರೂಮ್ ಹಿಂಗೆ, ಅದು ಹಾಲು. ನಾನು ಹೋಗಿ ಜಾಯಿಂಟ್ ಕಮಿಷನರ್ ಕೇಳಿದೆ, ಸಾರ್ ನನಗೆ ಅಲ್ಮೇರ ಇಲ್ಲ, ಇವಿಲ್ಲಿ ಎಲ್ಲ ತಗೊಂಬಂದು ತಗೊಂಬಂದು ನನಗೆ ಹಾಕ್ತಿದ್ದೀರಿ, ವ್ಯಾಟ್ ಬಂದು ಹೊಸದ್ದು ಫೈಲ್ಸ್ ಎಲ್ಲ ನನಗೆ ಬರ್ತಿದೆ, ನಾನು ಹೆಂಗೆ ಇವುಗಳನ್ನ ಎಲ್ಲಿ ಜೋಡಿಸೋದು, ಎಲ್ಲಿ ಲೀಸ್ಟ್ ಮಾಡೋದು ಎಲ್ಲ ಕೇಳಿದೆ. ಅಲ್ಮೇರಗಳು ಯಾವುದೋ ಒಂದು ಎರಡು ಮೂರು ಕೊಟ್ಟರು, ಏಳು ಸಾವಿರ ಫೈಲ್ ಕೊಟ್ಟರು. ಎಲ್ಲಿ ಜೋಡಿಸೋದು ನಾವು? ಅದಕ್ಕೆ ಕಳ್ಳ ಕ್ಲರ್ಕ್ಗಳು, ಅವನೊಬ್ಬ ಕ್ಲರ್ಕ್ ಬಂದಿದ್ದ ಅಯೋಗ್ಯ, ಅವನ ಹೆಸರು ನಾನು ಹೇಳೋದೇ ಇಲ್ಲ. ಅವನು ಕಳ್ಳ ಬರೋದು ಯಾವಾಗ ಹನ್ನೊಂದು ಹನ್ನೆರಡು ಗಂಟೆಗೆ ಬರೋದು, ಇವ್ನು ಯಾವ್ದು ಫೈಲ್ ಇರುತ್ತೋ ಅದು. ಇನ್ನೊಬ್ಬ ಪಾಪ ಇಲ್ಲ, ಅವ್ನು ಸತ್ತೋಗಿದ್ದಾನೆ. ಅವನದೇನು ಕೆಲಸ ಅಂದರೆ ಈ ಫೈಲ್ಗಳು ಓಪನ್ ಇರ್ತಾವಲ್ಲ, ಅಲ್ಲಿ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷದ ಕ ಕಡತಗಳವು. ಅವನ್ ರಿಜಿಸ್ಟ್ರೇಷನ್ ಆಗುವಾಗ ಸಾವಿರ ಎರಡು ಸಾವಿರ ಅವ್ರು ಇದು ಕಟ್ಟಬೇಕಾಗಿರುತ್ತೆ ಡಿಪಾಸಿಟ್ ಅಂತ. ಅಲ್ಲಿ ಎನ್ ಎಸ್ ಸಿಗಳಿರೋವು. ಆ ಎನ್ ಎಸ್ ಸಿ ಮೆಚುರಿಟಿ ಆಗಿ ಹತ್ತು ವರ್ಷ, ಹದಿನೈದು, ಇಪ್ಪತ್ತು, ಮೂವತ್ತು ವರ್ಷ ಆಗೋಗ್ಬಿಟ್ಟವೆ. ಅವುಗಳನ್ನೇ ಅವನ ರುಚಿ. ಅವನು ಯಾವುದೋ ಫೈಲ್ನ ತಗೊಂಡು, ಪ್ರತಿ ಫೈಲಲ್ಲಿ ಒಂದೊಂದು ಇರ್ತವೆ, ಕೆಲವೆಲ್ಲ ಅಲ್ಲೇ ಎಲ್ ಗಳಲ್ಲೇ ಕೊಟ್ಬಿಟ್ಟಿರ್ತಾರೆ ವಾಪಸ್. ಇದನ್ನ ತಗೊಂಡು ಮೆಲ್ಲೆ ಪೋಸ್ಟ್ ಆಫೀಸಲ್ಲಿ ಅಡ್ಜಸ್ಟ್ಮೆಂಟ್, ಯಾವುದೋ ಸೀಲ್ ಹೊಡ್ಕೊಂಡು ಹೋಗೋದು, ಸೈನ್ ಹೊಡೆಯೋದು, ಕೊಡೋದು. ಆಮೇಲೆ ಹೇಳಿದ್ರು, ಏನು ಈಗೀಗ ಏನೇ ಇವನು ಇಪ್ಪತ್ನಾಲ್ಕು ಗಂಟೆ ಕೆಲ್ಸಕ್ಕೆ ಸರಿಯಾಗಿ ಬರಲ್ಲ, ನೋಡಿದ್ರೆ ಕುಡ್ಕಂಡೆ ಅಡ್ಡಾಡ್ತಾನೆ, ಇವನಿಗೆ ದುಡ್ಡೆಲ್ಲಿ ಯಾಕೆ ಇವ್ರದ್ದು ಅಂತ. ಆಮೇಲೆ ನೋಡಿದ್ರೆ ಸಾರ್ ಹಿಂಗೇನು ಒಂದು ತಗೊಂಡೋಗಿ ಪೋಸ್ಟ್ ಆಫೀಸ್ ಸುತ್ತುತ್ತಿದ್ದ ಅಂದರು. ಆಮೇಲೆ ಅವನ್ನ ಆ ಅಲ್ಮೇರುಗಳೆಲ್ಲ ತರಿಸಿ ಅದರಲ್ಲಿ ಹಾಕಿ ಲೀಸ್ಟ್ಗಳು ಮಾಡಿ ಅದಿದ್ದೆ. ಒಂದು ದಿನ ಇವನು ಕ್ಲರ್ಕು, ಇನ್ನೊಬ್ಬ ಕ್ಲರ್ಕ್ ಇದ್ದ, ಅವನು ಟ್ಯಾಕ್ಸ್ ಕಟ್ಟಕ್ಕೆ ಬಂದಿರೆ ಎರಡೂವರೆ ಲಕ್ಷ ಏನು ಅದೇ ಡೆಟ್ ಮ್ಯಾನೇಜ್ ನೋಟಿಸ್ ಎಲ್ಲ ಕೊಟ್ಟಿದ್ವಿ. ಅದು ಕಟ್ಟಕ್ಕೆ ಬಂದರೆ ಇವನಿಲ್ಲ. ಸೊ ಯಾವಾಗ ಇವನು ಕ್ಲರ್ಕ್ ದುಡ್ಡು ಕಟ್ಲಿಕ್ಕೆ ಬಂದಾಗ ನಾ ಫೈಲ್ ನೋಡಿದ್ರೆ ಮಾರನೇ ದಿನ ಫೈಲು ನಾಪತ್ತೆ. ಅದು ತಗೊಂಡೋಗ್ಬಿಟ್ಟು ಇಪ್ಪತ್ತು ಫೈಲ್ ನಾಪತ್ತೆ ಮಾಡಿದ್ದಾನೆ ತೆರಿಗೆ ಕಟ್ಟ ಅಂತ. ಈಗ ನಾನು ಹೇಳಿದ್ರೆ ನಾನು ಸಸ್ಪೆಂಡ್ ಮಾಡ್ತಾರೆ. ನಾನು ಮೊದಲೇ ಜೈಲಲ್ಲಿ ಇದ್ದು ಹೊರಗಡೆ ಬಂದ ರೀತಿ ಅವ್ರು ನೋಡ್ತಿದ್ದಾರೆ. ಇಪ್ಪತ್ತು ಫೈಲ್ ಹೋಗಿದೆ ಅಂದರೆ ನಾನು ಬಿಡ್ತಾರೆ ಆಫೀಸರ್, ಏನೂ ಮಾಡೋದು ತಪ್ಪಿಗೆ ನಾನು ಆ ಪನಿಷ್ಮೆಂಟ್ ಅನುಭವಿಸಿದ್ದೀನಿ. ಆಮೇಲೆ ಅವನಿಗೆ ನಯಸ್ ಮಾಡಿದೆ, ಅಯ್ಯ ಈಗಲೇ ನಾನು ತೊಂದರೆ ಅನುಭವಿಸ್ತಿದ್ದೀನಿ, ನೀನು ಮಾಡಿದ ತಪ್ಪಿಗೆ ತಿರ್ಗಾ ನನಗೆ ತೊಂದರೆ ಕೊಡಬೇಡ, ಬಾಯಿಲ್ಲಿ ಅಂತ ಎಲ್ಲ ಹೇಳಿದ ಮೇಲೆ, ಸಾರ್ ನೀವು ರೇಗಿದ್ರಲ್ಲ ಅದಕ್ಕೆ ಆ ತೆಗೆದು ಆ ಡಿ ಎ ಸಿ ಫೈಲಲ್ಲಿ ಇಟ್ಟಿದ್ದೀನಿ ಅಲ್ಮೇರದಲ್ಲಿ ಅಂತ ಇಪ್ಪತ್ತು ಫೈಲ್ ತಕ್ಕೊಟ್ಟ. ಈಗ ನಾವು ಹೆಂಗೆ ಕೆಲಸ ಮಾಡಬೇಕು? ಸೊ ಇಂಥ ಸ್ಥಿತಿ ಇತ್ತು. ಕೊನೆಗೆ ಏನು ಮಾಡಿದೆ, ಜಾಯಿಂಟ್ ಕಮಿಷನರ್ಗೆ ಹೇಳಿ ಇವನ್ನ ಮೆಲ್ಲೆ ತೆಗೆಸ್ಬಿಟ್ಟೆ. ಅವ್ರ ಬದಲು ಇನ್ಸ್ಪೆಕ್ಟರ್ ಬಂದರು, ಒಬ್ರು ಲೇಡಿ, ಈಕೆ ಕೋಳಿ ಕೋಳಿ ಮೊಟ್ಟೆ ಎರಡು ತಿನ್ನ ಇನ್ಸ್ಪೆಕ್ಟರ್. ಸರಿ, ಏನು ಮಾಡೋದು ನಾನು? ಇನ್ನೂ ಅನೇಕ ಫೈಲ್ ಹೊರಗಡೆ ಇದ್ದಾವೆ, ಅಲ್ಮೇರಗಳಿಲ್ಲ. ಇವ್ರು ಯಾವ ಫೈಲ್ ಬೇಕೋ ಆ ಫೈಲ್ ತಗೊಳ್ಳೋದು, ಏರಿಯಾಕ್ಕೆ ಹೋಗ್ತೀನಿ ಅಂತ ಹೋಗ್ಬಿಡೋದು. ಏನಾದ್ರು ಮಾತಾಡಿಯಾ ನಮ್ಮ ಮೇಲೆ ವಿರುದ್ಧ. ಈ ಥರ ಸ್ಥಿತಿನಲ್ಲಿ ಒಂದು ಹತ್ತು ತಿಂಗಳಷ್ಟು ಕಾಲ ಕಳೆದೆ. ಆ ಹತ್ತು ತಿಂಗಳು ಕಳೆಯುವಾಗ ಪುಣ್ಯಾತ್ಮರು ಜಾಯಿಂಟ್ ಕಮಿಷನರು ಹಾಲಪ್ಪ ಅಂತ ವರ್ಗಾಗಿ ಅಲ್ಲಿ ಬಂದಿದ್ರು. ಅವರು army ex service joint commissioner, ತುಂಬ ಶ್ರೇಷ್ಠತೆ ಶ್ರೇಷ್ಠ ವ್ಯಕ್ತಿತ್ವವುಳ್ಳವರು. ನನ್ನ ಪಾಲಿಗೆ ಅವರು ದೇವರು ಅಂತ ನಾನು ಭಾವಿಸ್ತೀನಿ. ಅಂದರೆ ಅವರೆಲ್ಲ ನಿಜವಾದ ಕಷ್ಟವನ್ನು ಅರ್ಥಕೊಂಡ್ರು. ನಾನು ಹೇಳಿದೆ ಅವರಿಗೆ, ಸಾರ್ ನಾನು ಕೂಡ ಪೊಲೀಸ್ ಸರ್ವಿಸ್ ಮಾಡಿದ್ದೀನಿ, ಎಲ್ಲ ತರಬೇತಿ ಪಟ್ಟಂತನು, ಇಲ್ಲೆಲ್ಲ ಅವ್ಯವಸ್ಥೆ ಇದೆ, ನಾನು ಹೇಗೆ ಮಾಡೋದು, ತುಂಬ ಕಷ್ಟ ಅನುಭವಿಸ್ತಿದ್ದೀನಿ ಅಂತ ಹೋಗಿ ಹೇಳ್ಕೊಂಡೆ. ಹೇಳಿದ ಮೇಲೆ ಅವ್ರು ಮೊದಲೇ ಆರ್ಮಿ ಎಕ್ಸ್ ಸರ್ವಿಸ್ ಅಲ್ಲ, ಅವ್ರಿಗೆ ಗೊತ್ತಾಯ್ತು, ಅವ್ರು ನಾನ್ ಕರಪ್ಟಿವ್ ಆಫೀಸರ್. ಅವಾಗ ಯಾವಾಗ ನಾನ್ ಕರಪ್ಟಿವ್ ಆಫೀಸರ್ ಇದ್ರೋ ನಂದನ್ನು ಒಪ್ಕೊಂಡು, ನೀನು ಅಲ್ಲಿ ಎಲ್ ವಿ ಒ ಫೈಲ್ ಇದೆಯಲ್ಲಪ್ಪ, ಆ ಫೈಲ್ ಹತ್ರ ಬಾ, ಅಲ್ಲಿ ಎಲ್ಲ ಆಲ್ಫಾಬೆಟಿಕಲ್ ಜೋಡಿಸ್ಬಿಟ್ಟು, ಆಗ ವ್ಯಾಟ್ ಬಂದು ಹೊಸದಲ್ವಾ, ಆಲ್ಫಾಬೆಟಿಕಲ್ ಎಲ್ಲ ಜೋಡಿಸೋದು ಫೈಲ್ಸು. ಎ ಒಂದು ಕಡೆ, ಬಿ ಒಂದು ಕಡೆ, ಹಿಂಗೆ ಆ ಹೆಸರುಗಳ ಮೇಲೆ ಎಲ್ಲ ಜೋಡಿಸಿ ಜೆಡ್ ವರೆಗೂ ಫೈಲ್ ಒಂದು ಟ್ರ್ಯಾಕ್ ಮಾಡಿಬಿಟ್ಟು ಅದಕ್ಕೆ ಹಾಕ್ಸೋದು. ದಿನಾ ಮಧ್ಯಾಹ್ನ ಈ ಸ್ಟಾಫ್ಗಳೆಲ್ಲ ಯಾರು ಇರ್ತಾರೆ ಇನ್ಸ್ಪೆಕ್ಟರ್, ಆ ಸ್ಟಾಫು ಮತ್ತು ಆ ಎಲ್ ವಿ ಅವ್ರನ್ನ ಸೇರಿಸ್ಬಿಟ್ಟು ನಾನು ಜೋಡ್ಸೋ ಇನ್ಚಾರ್ಜ್ ತಗೊಂಡೆ. ಇದು ಸುಮಾರು ಆರು ತಿಂಗಳು ಹಿಂಗೆಲ್ಲ ನಡ್ಕೊಂಡ್ ಬಂತು. ಜೋಡಿಸಿ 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 ಇಡೋದು. ಇನ್ನು ಬೇರೆ ಕೆಲಸ ಇಲ್ವಲ್ಲ ನಮಗೆ, ಡೆಟ್ ಮ್ಯಾನೇಜ್ಮೆಂಟ್ ಕೆಲಸ. ಇದನ್ನು ತಗೊಂಡು ಮಧ್ಯಾಹ್ನ ಈ ಕೆಲಸ. ಅಲ್ಲಿ ಹೆಂಗೆ ಅಂದರೆ ಒಂದು ಸೂಪರ್ವೈಸರ್ ಕೆಲಸ ಥರ ಮಾಡ್ಕೊಳ್ತಾ ಬಂದೆ ಅಡ್ಮಿನಿಸ್ಟ್ರೇಷನ್ದು. ಬರೀ ಫೈಲ್ ಜೋಡಿಸೋದು, ಇಡೋದು, ಫೈಲ್ ಇಡೋದು, ಇದೇ ಥರ. ಒಂದಿನ ಏನು ಮಾಡಿದ್ರು, ಹಾಲಪ್ಪ ಸರ್ ಬಂದು, ಏ ರಾಮಕೃಷ್ಣನರೇ ಬನ್ನಿ ಇಲ್ಲಿ ಅಂದರು. ಸರ್ ಅಂದೆ, ನಾನು ಕಮಿಷನರ್ ಮೀಟಿಂಗ್ ಇದೆ, ನಾನು ಹೋಗಿ ಬರ್ತೀನಿ, ಬರೋವರೆಗೆ ಇರ್ರಿ ಅಂದರು. ಸರಿ ಸರ್ ಅಂದೆ. ಇವ್ರ ಜೊತೆಗೆ ಅವಾಗಲೇ ಆರೆಂಟು ತಿಂಗಳಿದ್ದೆ, ಅನುಭವ ಇದೆ, ಅವ್ರಿಗೆ ಗೊತ್ತಾಯ್ತು, ಏ ಇವ್ನು ತುಂಬ ಆತ್ಮೀಯವಾಗಿ ಕೆಲಸ ಮಾಡ್ತಾನೆ ಕರೆಕ್ಟಾಗಿ ಅಂತ ಗೊತ್ತಾಯ್ತು. ಯಾಕೆಂದರೆ ನಾವು ಏನಿಲ್ಲ ನಮ್ಮ ಕೆಲಸ, ಈ ಈ ಇದು ಇಂಡಸ್ಟ್ರಿನಲ್ಲಿ ತಗೊಂಡೋಗಿ ಜೋಡಿಸಲ್ವ ಫೈಲ್ಸು, ಅದೇ ಥರ ಜೋಡಿಸೋದವು. ಏ ಇದ್ರೆ ಅಲ್ಲಿ ಫೈಲ್ ಮಾಡ್ತಾರಲ್ಲ ಮಂತ್ಲಿ, ಅವು ಲಕ್ಷಾಂತರ ಇರೋವು ಒಂದೊಂದು ತಿಂಗಳಿಗೆ. ಅಂಥವನ್ನ ನಾವು ಜೋಡಿಸೋದು. ಅವಾಗ ಇನ್ನೂ ಹೊಸದು ವ್ಯಾಟಲ್ಲ ಎಲ್ಲ ಇಲ್ಲೇ ಹಾಕ್ಬಿಟ್ಟಿದ್ರು, ಎಲ್ ವಿ ಶೇಷಾದ್ರಿಪುರಂಗೆ ಆ ಡಿವಿಷನ್ ಪೂರ್ತಿ ಜೋಡಿಸಿ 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 ಇಡ್ತಿದ್ವಿ. ನೋಡ್ಬಿಟ್ಟು ಕೆಲಸ ತುಂಬ ಅಪ್ರಿಷಿಯೇಟ್ ಮಾಡಿದ್ರು, ಗುಡ್ ಅಂತ. ನಾನು ಬರೋವರ್ಗಿರಪ್ಪ ಅಂದರು, ಆಯಿತು ಅಂತ ಹೊರಟೆ. ಇವ್ರ ಕೆಲಸ ಎಲ್ಲ ಆಯಿತು. ಅವ್ರದ್ದು ಬ್ರೇಕ್ ಆದಮೇಲೆ ಐದುವರೆಗೆ ನಮ್ಮ ಸ್ಟಾಫ್ಗಳು ಎಲ್ಲಿರ್ತಾರೆ, ಆರು ಗಂಟೆ ಐದು ಮುಕ್ಕಾಲಿಗೆಲ್ಲ ಹೊರಟೋದ್ರು. ನಾನು ಹಾಗೆ ಇದ್ದೆ. ಅವತ್ತೊಂದಿನ ಎಂಟು ಕಾಲಿಗೆ ಬಂದ್ಬಿಟ್ರು. ನಾ ಎಂಟಕ್ಕೆ ಒಬ್ಬ ಜಾಯಿಂಟ್ ಕಮಿಷನರ್ ಹೇಳಿ ಹೋದ್ಮೇಲೆ, ನಾವು ಪೊಲೀಸಲ್ಲಿ ಕೆಲಸ ಮಾಡಿರೋರು ಅಲ್ವಾ, ಆ ಶಿಸ್ತು ನಮ್ಮಲ್ಲಿದೆ. ನಾನು ಎಲ್ಲಿ ಹೋಗ್ಲಿಲ್ಲ, ಅಲ್ಲೇ ಎದುರುಗಡೆ ಕಾಫಿ ಕುಡಿದು ಬಂದು ಅಲ್ಲೇ ಕೂತ್ಕೊಂಡು ಡ್ರೈವರ್ಗಳ ಹತ್ರ ಮಾತಾಡ್ತಿದ್ದೆ. ಬೇರೆ ಡ್ರೈವರ್ಗಳೆಲ್ಲ ಬರ್ತಿರ್ತಾರೆ, ಎಲ್ಲ ವಿಸಿಟ್ಗೆ ಹೋದ ಹೊರಗಡೆ ಎಲ್ಲ ರೈಡ್ಗೆ ಹೋದವರೆಲ್ಲ ಬರ್ತಿರ್ತಾರೆ. ನಾನು ಹಾಗೆ ಕೂತ್ಕೊಂಡು ಮಾತಾಡ್ತಿದ್ದೆ. ಎಂಟು ಕಾಲ ಆಯ್ತು, ಬಂದರು. ಬಂದ ತಕ್ಷಣನೇ, ರಾಮಕೃಷ್ಣಯ್ಯನವರೇ ಇನ್ನೂ ಇದ್ದೀರಾ? ಹೌದು ಸರ್ ಅಂದೆ. ಛೇ, ಎಂತ ತಪ್ಪು ಮಾಡಿಬಿಟ್ಟೆ ರೀ, ನಿಮ್ಗೆ ಹೇಳಾದ್ರೂ ಕಳಿಸ್ಬೇಕಿತ್ತು ನಮ್ಮ ಡ್ರೈವರ್ ಹತ್ರ, ಅದು ಮಾಡಲಿಲ್ಲ ನಾನು, ಎಂತ ತಪ್ಪು ಮಾಡಿಬಿಟ್ಟೆ ಅಂತ ಪಾಶ್ಚಾತ್ತಾಪ ಪಟ್ಟರು ಅವರು, ಆಲ್ ಆಫೀಸರ್ ಜಾಯಿಂಟ್ ಕಮಿಷನರ್. ನನಗೆ ಅವ್ರನ್ನ ಎಂತ ಎಷ್ಟೊಂದು ಅಭಿಮಾನ ನೋಡಿ, ಇಷ್ಟೊತ್ತಿಗೆ ನೀವು ಮನೆಯಲ್ಲಿ ಫ್ಯಾಮಿಲಿ ಜೊತೆಗಿರ್ಬೋದಿತ್ತು, ನಾನು ಎಂತ ತಪ್ಪು ಮಾಡಿದೆ ರೀ ಅಂತ ಅಂದರು. ಇರಲಿ ಬಿಡಿ ಸರ್, ಇದೆಲ್ಲ ಎಂದೋ ಒಂದಿನ ತಾನೇ, ಅದೆಲ್ಲ ನಾನು ಏನು ಸರ್ಕಾರದ ಸಲುವಾಗಿ ಹೇಳಿದ್ರೆ ಹೊರತು ತಮ್ಮದು ಸ್ವಂತಕ್ಕೇನು ಹೇಳಿಲ್ಲ, ಇರಲಿ ಬಿಡಿ ಸರ್ ಅಂದೆ. ಏ ಇಲ್ಲಪ್ಪ, ತುಂಬ ಮನಸ್ಸಿಗೆ ವ್ಯಥೆ ಆಯಿತು ನನಗೆ ಈ ಥರ ಮಾಡಿಬಿಟ್ಟೆ ಅಂತ. ಮಾರನೇ ದಿನ ಹೋಗಿದ್ದಾರೆ ಕಮಿಷನರ್ ಆಫೀಸ್ಗೆ. ನನ್ನ ಸಲುವಾಗಿ ಯೋಚನೆ ಮಾಡಿ, ನನಗೇನು ಹೇಳಿಲ್ಲ.
Sir debt manage officer Ramakrishnaiah ಇದ್ದಾರೆ, ಇವ್ರಿಗೆ ಎಲ್ಲ ಥರ ಪವರ್ಸ್ ಕೊಡಿ ಸರ್, ಎನ್ಫೋರ್ಸ್ಮೆಂಟ್ದು ಇದು ಅಂದರೆ ವಿಜಿಲೆನ್ಸ್ ಪವರ್ ಕೊಡಿ ಸರ್ ಅಂತ ಹೇಳಿದ್ದಾರೆ. ರೈಡ್ ಮಾಡೋದು ಅಂದರೆ ಇನ್ಸ್ಪೆಕ್ಷನ್ ಮಾಡೋ ಪವರ್ಸ್ ತಗೊಂಡು ಬಂದ್ಬಿಟ್ರು. ಆಮೇಲೆ ಆಫೀಸಲ್ಲಿದ್ದೆ, ರಾಮಕೃಷ್ಣ ಕರೆ, ನಾನು ಹೋದೆ, ಬಾಯ್ಲಿ ನೋಡು, ನಾನು ನಾನ್ ಕರಪ್ಟಿವ್ ಅನ್ನೋದು ಗೊತ್ತು, ನಾನಂತೂ ಒಂದು ರೂಪಾಯಿ ತಗೊಳ್ಳಲ್ಲ. ನೇರ ಅವ್ರಿಗೆಲ್ಲ ಗೊತ್ತಿತ್ತು, ಎಲ್ಲರಿಗೂ, ಎಲ್ಲ ಆಫೀಸರ್ಸ್ಗೂ ಗೊತ್ತಿತ್ತು ನಾನು ತಗೊಳ್ಳಲ್ಲ. ಆದರೆ ನೀನು ಇವತ್ತು ನಾನು ಜೆ ಡಿ ಅಂತ ತಂದಿದ್ದೀನಿ, ಜುಡಿಸಿಕ್ಷನ್ ಪವರ್ ಅಂತ, ಅದಕ್ಕೆ ಕಮಿಷನರ್ದು. ಇದು ಯಾವುದು ಫೈಲ್ಗಳು ಬೇಕೋ ನಿನಗೆ ಆಫೀಸಲ್ಲಿ ಹೆಂಗೋ ಫೈಲ್ ನೋಡಿದೆಯಲ್ಲ, ಆ ಫೈಲ್ಸ್ ಯಾವ್ದು ಇರುತ್ತೋ ಫೈಲ್ಸು, ಆ ಫೈಲ್ಸ್ ಆಯ್ಕೆ ಮಾಡು, ತೆರಿಗೆಯನ್ನು ಕಲೆಕ್ಟ್ ಮಾಡು, ಅಂದರೆ ರೈಡ್ ಮಾಡು. ಅವ್ರು ಹೇಳಿದ್ದು ರೈಡ್ ಮಾಡು, ನೀನು ಹೋಗಿ ಕೆಲಸ ಮಾಡು, ನಿನಗೆ ಯಾವ ಥರ ಇಷ್ಟ ಬರುತ್ತೋ ಆ ಥರ ಕೆಲಸ ಮಾಡು, ನಾವು ಬಂದು ನಿನ್ನ ಕೇಳೋದಿಲ್ಲ ಅಂತ ಆ ಥರ ಹೇಳ್ಕೊಟ್ರು. ಇವರು ನಮ್ಮ ಸ್ಟಾಫು ಎಲ್ಲ ಬ ವರ್ಷಗಟ್ಟಲೆ ಏನಿಲ್ದ ಕೂತಿದ್ದಾರೆ. ಯಾರು ಪ್ರೈವೇಟ್ನವರು, ಅವ್ರಿಗೆ ಆರು ಸಾವಿರ ರೂಪಾಯಿ ಸಂಬಳ ಪ್ರೈವೇಟ್ ಡ್ರೈವರು. ಅವನು ಒಂದು ಸಾರ್ ಅಡ್ವಾನ್ಸ್ ಇಲ್ಲದೆ ಮನೆ ಕೊಡಿಸಿ ಅಂತ ಬಂದಿದ್ದ. ನಾನು ಹೇಳಿದೆ ಅಡ್ವಾನ್ಸ್ ಇಲ್ಲದೆ ಬೆಂಗಳೂರಲ್ಲಿ ಮನೆಯಲ್ಲಿ ಕೊಡ್ತಾರೆ ಅಂತ ಹೇಳಿದ್ದೆ. ಅವನ್ನ ನನಗೆ ಬರ್ಕೊಟ್ಟೆ, ಸರ್ ಇದೊಂದು ಜೀಪ್ ಡ್ರೈವರ್ ಬೇಕು. ಅವನ ಪಾಪ ಪ್ರಾಮಾಣಿಕ, ಈಗಲೂ ಇದ್ದಾನೆ, ಈಗ ನೌಕರಿಲಿದ್ದಾನೆ. ಅವನು ನನಗೆ ಹಾಕಿದ್ರು. ಅದ್ರ ಜೊತೆಗೆ ಇನ್ನೊಂದು ಇಬ್ಬರು ಮೂರು ಜನ ಇದೇ ಥರ ಇರೋಂಥವ್ರೆಲ್ಲ ಬಂದರು. ನಮ್ಮ ಇನ್ಸ್ಪೆಕ್ಟರ್ ಒಬ್ಬರು ಇದ್ರು ಸ್ಟ್ರಾಂಗ್, ಅವ್ರನ್ನ ಹಾಕಂಡೆ. ಇವರು ಇವ್ರು ಬಿಟ್ಟು ಇನ್ನೊಬ್ಬರು ಇನ್ಸ್ಪೆಕ್ಟರ್ ಕೃಷ್ಣಮೂರ್ತಿ ಅಂತ, ಅವನು ಮೀಸೆ, ಅವನು ಅನುಭವಸ್ಥ, ಒಳ್ಳೆ ಕೆಲಸಗಾರ. ಹಾಕಿದ್ವಿ. ಎಲ್ಲಂದ್ರಲ್ಲಿ ಇವ್ರು ಕೊಟ್ರಲ್ಲ. ಆಮೇಲೆ ಹೇಳಿದ್ರು, ನಾನು ಎಲ್ಲೇ ಕೂತ್ಕೊಳ್ಳಿ ನಿಂತ್ಕೊಳ್ಳಿ ಸಾಹೇಬರು ಅಂತೇಳಿ ವೆಯ್ಟ್ ಮಾಡಬೇಡ, ತಗೊಂಬಂದು ನೀನು ಆಯ್ಕೆ ಮಾಡಿ ಸೈನ್ ತಗೊಂಡೋಗು. ಅದು ಅಸೈನ್ಮೆಂಟ್, ಅದು ಅಸೈನ್ಮೆಂಟ್ ಇಲ್ದೆ ನಾವು ಹೋಗೋಕ್ಕಾಗಲ್ಲ. ಜಾಯಿಂಟ್ ಕಮಿಷನರ್ ಅಸೈನ್ಮೆಂಟ್ ಕೊಟ್ಟರು. ಆವಾಗ ನಾವು ಕೆಲಸ ಮಾಡೋಕ್ಕೆ ಶುರುವಾದ್ವಿ ಫ್ರೀಯಾಗಿ. ಫ್ರೀಯಾಗಿ ಯಾವಾಗ ಕೆಲಸ ಮಾಡಿದ್ವೋ ನಮಗೆ ಆತ್ಮಸ್ಥೈರ್ಯ ಬಂತು. ಆ ನಾವು ಮಾಡೋ ಒಂದು ಟ್ಯಾಕ್ಸ್ ಕಲೆಕ್ಷನ್ ಆ ಒಂದು ಇದನ್ನು ನೋಡಿ ತುಂಬ ಖುಷಿ ಪಟ್ಬಿಟ್ರು ಆ ಸಾಹೇಬರು. ಆವಾಗ ಈ ಈ ಹೋಗೋರೆಲ್ಲ ಇದು ನಾವೇನೋ ರೈಡ್ ಮಾಡಿದಾಗ ಅಕಸ್ಮಾತ್ ನಾವೇನು ತಗೊಳ್ದೆ ಹೋದರೆ ಆ ಸ್ಟಾಫ್ಗಳು ಸ್ವಲ್ಪ ಖರ್ಚಿಗೆ ಕಾಸು ಕೊಡ್ತಾರೆ ಅವರು, ವಾಲಂಟ್ರಿ ಆಗಿ ಡ್ರೈವರ್ ಅವ್ರಿರುವ ಕೇಳ್ತಾರೆ, ಅವ್ರ ಜೀವನನೂ ಮುಂದುವರ್ಕೊಂಡೋಯ್ತು. ಸರಿ, ನಾವಂತೂ ಪ್ರಾಮಾಣಿಕವಾಗಿ, ಯಾಕೆಂದರೆ ಪೊಲೀಸ್ನಲ್ಲಿ ಇದ್ದಾಗಲೂ ಕೂಡ ನಾನು ಸತ್ಯವನ್ನು ಹೇಳ್ತೀನಿ, ಒಂದು ರೂಪಾಯಿ ನಾನು ಲಂಚ ತಗೊಂಡವನಲ್ಲ. ಮಂಗಳೂರಿನಲ್ಲಿ ಹೋದಾಗ ಅವ್ರ ವಾಸ್ತವ ನಾನು ಬದುಕಕ್ಕೋಸ್ಕರ ಅವ್ರು ಅವರು ಅವ್ರಿಗೆ ಏನಾದ್ರು ಈ ಚಿಕ್ಕ ಪುಟ್ಟದ್ದಿದ್ರೆ ಹೋಗಿ ಕಲೆಕ್ಷನ್ ಮಾಡ್ಕೊಳ್ಳೋರು, ಐನೂರು ಇನ್ನೂರು ಮುನ್ನೂರು ಇಂಥವು. ತೆರಿಗೆಗೆ ಮಾತ್ರ ನಾನು ಹಾಕ್ಬಿಡ್ತಿದ್ದೆ. ಅಲ್ಲಿ ಇದಕ್ಕೂ ನಾವು ಅವಕಾಶ ಕೊಟ್ಟಿಲ್ಲ ಅಂದರೆ ನಾವೇ ಬದುಕಂಗಿಲ್ಲ. ಇಲ್ಲ ಡ್ರೈವರೇ ಆಕ್ಸಿಡೆಂಟ್ ಮಾಡ್ತಾನೆ, ಏನಾದ್ರು ಮಾಡ್ತಾನೆ. ಈ ವ್ಯವಸ್ಥೆನ ನಾನು ಅಲ್ಲಿ ಕಲ್ತದ್ದು. ಸೊ ಇಲ್ಲಿ ಕೂಡ ಅಷ್ಟೇ. ಈಗೆಲ್ಲ ಆಯಿತು.
ನಾನು ಅಂದರೆ ನನಗೆ ಮೆಂಟಲ್ ಪೀಸ್ ಆಯಿತು, ನನ್ನ ಕೆಲಸ ತೃಪ್ತಿ ಆಯಿತು. ಆಮೇಲೆ ಅಸೈ ಅಸೆಸ್ಮೆಂಟ್ ಇದು ರಿಪೋರ್ಟ್ ಕೊಡೋದು, ಜಾಯಿಂಟ್ ಕಮಿಷನರ್ ಸೈನ್ ಹಾಕ್ಸೋದು, ತೆರಿಗೆ ಬರೋದು, ಹಿಂಗೆಲ್ಲ ಆಗ್ತಿತ್ತು. ನೋಡು, ಇಷ್ಟು ಜನ ಇದ್ದಾರೆ, ವರ್ಷಗಟ್ಟಲೆ ಮಾಡ್ತಾರೆ, ಯಾವನಾರು ಇಷ್ಟು ಟ್ಯಾಕ್ಸ್ ಅಂದವನ ಅಂತ ಕೇಳೋರು. ಏನು ಸರ್ ತಂದಿದಾರ ಅಂತ ಕೇಳೋರು. ಆಗ ನನ್ನ ಮೇಲೆ ವಿಶ್ವಾಸ ಬಂತು ಜಾಯಿಂಟ್ ಕಮಿಷನರ್ಗೆ. ಅವ್ರು ಹೇಳಿದ್ರಪ್ಪ, ನೀನು ಎಷ್ಟನ್ನ ಟ್ಯಾಕ್ಸ್ ತಂದು ನೀನು ಉಪಯೋಗಿಸು ಅನ್ನೋರು. ಇಲ್ಲ ಸರ್ ಅಂತ ಹೇಳ್ತಿದ್ದೆ. ಅಷ್ಟು ಒಳ್ಳೆಯವರು, ಎಷ್ಟು ಮುಕ್ತವಾಗಿ ಅಂಥ ಆಫೀಸರ್ಗಳು ಎಲ್ಲಿ ಸಿಗ್ತಾರೆ? ಆವಾಗ ನಾನು ಅಂದೆ, ಇಲ್ಲ ಸರ್, ನನಗೆ ಮನಸ್ಸು ಒಪ್ಪೋದಿಲ್ಲ ಅಂತ ಹೇಳ್ತಿದ್ದೆ. ಅಂದರೆ ನೀನು ಸರ್ಕಾರಕ್ಕೆ ದ್ರೋಹ ಮಾಡಬೇಡಪ್ಪ, ನಿನ್ನ ಡಿಸ್ಕ್ರಿಷನರಿ ಪವರ್ ಉಪಯೋಗಿಸು ಅನ್ನೋರು. ಏನು ಸರ್, ಡಿಸ್ಕ್ರಿಷನರಿ ಪವರ್ ಇರ್ತದೆ, ಮೂರು ಟೈಮ್ ನಾವು ಟ್ಯಾಕ್ಸ್ ಹಾಕ್ಬೋದು ಹೋದಾಗ, ತ್ರೀ ಟೈಮ್. ಆ ತ್ರೀ ಟೈಮ್ ಬದಲು ನಿನ್ಗೇನು ಟ್ಯಾಕ್ಸ್ ಬರುತ್ತೋ ಟೂ ಟೈಮ್, ಅಂದರೆ ವಿಜಿಲೆನ್ಸಲ್ಲಿದ್ದರೆ ಟೂ ಟೈಮ್ ಹಾಕಿ ಒನ್ ಟೈಮ್ನಲ್ಲಿ ನೀನು ಅವನೇನು ಕೊಡ್ತಾನೋ ಸ್ಟಾಪ್ಗೆ ವ್ಯವಸ್ಥೆ ಮಾಡ್ಕೋಬೋದು. ಆ ಥರ ವ್ಯವಸ್ಥೆ ಇತ್ತು ಅವಾಗ. ಸರಿ, ಹೀಗೆ ಮುಂದುವರಿತು. ಮುಂದುವರೆದ ಮೇಲೆ ನಾನು ಮ ಕೆಲಸ ಮಾಡೋದರಲ್ಲಿ ನಿಸ್ಸೀಮನಾಗಿ ಸಂತೋಷವಾಗಿದ್ದೆ. ಅಲ್ಲಿಂದ ನನ್ನ ವರ್ಗ ಮಾಡಿದರು ಚಿಕ್ಕಬಳ್ಳಾಪುರಕ್ಕೆ. ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನಾನು ವಾಣಿಜ್ಯ ತೆರಿಗೆ ಅಧಿಕಾರಿಯಾಗಿ ಹೋದೆ.
Chitraloka, Chitraloka.